ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇಂಡಿಪೆಂಡೆಂಟ್ ಸ್ಟೇಟ್ ಆದಂಥ ಹಣೆ ಬರ ಗೊತ್ತಿದೆ. ಬಟ್ ಏನಂದರೆ ಎಷ್ಟೋ ಜನ ನಮ್ಮಲ್ಲಿ ಹೋರಾಟ ಇಂಡಿಪೆಂಡೆಂಟ್ ಮಾಡಿ ಏನು ಮಾಡ್ತೀರಿ ನೀವು? ಈಗ ಹೇಳಿ, ಅಲ್ಲಿ ಈಗ ಯಾ ಇಲ್ಲೇ ಹೋರಾಟ ಮಾಡಲಾರವರು ನಾಳೆ ಅಲ್ಲಿ ಏನು ಹೋರಾಟ ಮಾಡ್ತೀನಿ? ಯಾರು ಕೂಡ ಹೋರಾಟ ಮಾಡ್ತೀನಿ? ಈಗ ಈಗ ನೀವು ಸರ್ಕಾರ, ನಾ ಹೇಳ್ತೀನಿ, ನಮ್ಗೆ ಏನೇನು ಅನ್ಯಾಯ ಆಯ್ತು ಲಿಸ್ಟ್ ಮಾಡಿ ಅದ್ರದ್ದು ಹೋರಾಟ ಮಾಡಿ ನೀವು.
ಸರ್, ಮಾಡಕತ್ತ ಮಾಡಕತ್ತ ಇಪ್ಪತ್ತು
Independent independent state independent state ಆಗೈತೆ ಅಂತ ಆಗಿ ನೀವು ಎಲ್ಲ ಈಗ ನೋಡಿ, ತೆಲಂಗಾಣದ ಆಯ್ತಲ್ಲ, ಏನು ಏನು ಪ್ರೋಗ್ರೆಸ್ ಈಗ? ಈಗ ಅಲ್ಲಿ ಉತ್ತರಾಂಚಲ ಅವೆಲ್ಲ ದೊಡ್ಡ ದೊಡ್ಡ ಸ್ಟೇಟ್ ಇದ್ದು ಅವ್ರು ಹೊಡೆದ್ರು ಒಪ್ತೀನಿ ನಾನು. ಬಟ್ ಈಗ ನಮ್ಗೆ ಏನು ಉತ್ತರ ಕನ್ನಡ ಕೆಲಸ ಆಗಿಲ್ಲ ಅನ್ನೋದಕ್ಕೆ ನಾವು ಇಂಡಿಪೆಂಡೆಂಟ್ ಸ್ಟೇಟ್ ಮಾಡಲ್ಲ ಅಂದ್ರೆ ಯಾವನೋ ಒಬ್ಬ ಮಂತ್ರಿ ಆಗ್ಬೇಕು ನಾವು. ಇದನ್ನ ಬಿಟ್ಟು ಬೇರೆ ಏನಿಲ್ಲ. ತೊಂಬತ್ತಾರು ಮಂದಿ ಶಾಸಕರು ನಮ್ಮ ಕಡೆಯವರು ಅಸೆಂಬ್ಲಿಯಲ್ಲಿ, ತೊಂಬತ್ತಾರು ಮಂದಿ ಗಟ್ಟಿಯಾಗಿ ನಿಂತ್ಕೊಂಡ್ರೆ ಏನು ಬೇಕಾದಕ್ಕವು. ನಮ್ಮಲ್ಲಿ ನಾ ಹೇಳ್ತೀನಿ, ನಾನು ಹಿಡ್ಕೊಂಡು ಹೇಳ್ತೀನಿ ನಾನು, ನಮ್ಮಲ್ಲಿ ಇಚ್ಛಾಶಕ್ತಿ ಕಡಿಮೆ ಇದೆ. ಮತ್ತು ಔರಂಗ ಹಂಗೆ ಈಗ ಹಳೆ ಮೈಸೂರು ಒಂದ್ಸರಿ ಎಸ್ ಎಂ ಕೃಷ್ಣ ಅವ್ರ ಮುಖ್ಯಮಂತ್ರಿ, ನಾವು ಕಣ್ಣಲ್ಲಿ ನೋಡಿದ್ವಿ, ಸದನದಲ್ಲಿ ಗಲಾಟೆ ಆಯ್ತು. ನಾವು ಯಾವುದಕ್ಕೂ ಎಸ್ ಎಂ ಕೃಷ್ಣ ಅವ್ರ ಮನೆಗೆ ಹೊಂಟಿವು. ಅಪೋಸಿಷನ್ದವರು ರೂಲಿಂಗ್ದವ್ರು ಎಲ್ಲರೂ ಅವ್ರ ಮನ್ಯಾಗಿದ್ದರು. ಕೋಲಾರದ್ದು ಇನ್ನೊಂದ್ರದ್ದು ಎಲ್ಲ ಕೆಲಸ ಮಾಡೋಕೆ ಗಲಾಟೆ ಮಾಡೋದು. ನಮ್ಮಲ್ಲಿ ಹಂಗಿಲ್ಲ. ಮತ್ತು ಒಂದು ಆರಿಸಿ ಬಂದ ಕಳಿಸಿರ್ತಾರಲ್ಲ, ಇವ್ರು ಯಾಕೆ ಕೇಳೋದಿಲ್ಲ? ಈಗ ಓಟಾಕ ಆರಿಸಿ ಕಳಿಸಿರ್ತಾರಲ್ಲ, ನಮ್ಮೂರಿಗೆ ರಸ್ತೆ ಆಗಿಲ್ಲ, ನಮ್ಮೂರಿಗೆ ಕುಡಿಯೋಕೆ ನೀರಿಲ್ಲ. ಈಗ ಐತಿ, ಈಗ ಕೆಲವು ಈಗೆಲ್ಲ ಅತಿವೃಷ್ಟಿ ಅನಾವೃಷ್ಟಿ ಇವೆಲ್ಲ ನಾ ಹಾಕಿದ್ದೀನಿ. ಕೇಳಿ ಅದಕ್ಕೊಂದು ತಾರ್ಕಿಕ ಎಂಡಕ್ಕೆ ಒಯ್ಯಂಗಿಲ್ಲ ಕೊಡ್ತೀನಿ ನಾನು.
ಎಲ್ಲ ಕೇಳಲಿ ಇಯರ್ಸ್ it takes ಅಂತ.
ಶಿಕ್ಷಕರಲ್ಲಿ ಹೋರಾಟ ಮನೋಭಾವ ಕಡಿಮೆ ಆಗೈತಿ. ಈಗ ನಾವು ವರದಿ ಕೊಟ್ಟಿವಿ, ನಾವೆಲ್ಲ ಹೆಂಗೆ ಮಾಡ್ತಿದ್ವಿ, ದೊಡ್ಡ ದೊಡ್ಡ ಹೋರಾಟ ಮಾಡ್ತಿದ್ವಿ. ಹೋರಾಟ ಮಾಡಿ ಶಾಲೆ ಬಂದ್ ಮಾಡಿ ಅವಾಗೆಲ್ಲ ಮಾಡಿದರು. ಈಗ ಕೇಳ್ತಾರೆ ಇವ್ರು, ನಮ್ಮನ್ನ ಕೇಳ್ತಾರೆ. ಕೇಳ್ಕೊಂಡು ನಾವು ಸರ್ಕಾರ ಕೇಳ್ತೀವಿ, ಮಾಡಲೇ ಏನು ಮಾಡ್ತಾರೆ? ಹೋರಾಟ ಮಾಡುವಂಥ ಭಾವನೆ ಕಡಿಮೆ ಆಗೈತಿ. ಇವೆಲ್ಲ ಹಿಂಗಾಗಿ ಎಲ್ಲ ಯಾವ್ದು ಯಾಕೆ ಮಾಡಬಾರ್ದು?
ಅಂದ್ರೆ ಶಿಕ್ಷಕರು ಇನ್ನಷ್ಟು ಹೋರಾಟ ಮಾಡ್ಬೇಕು ಸರ್.
ಶಾಲೆ ಕಲಿಸೋದು, ಡ್ಯೂಟಿ ಮಾಡೋದು ನಂಬರ್ ಒನ್ ಅವ್ರು ಮಾಡಬೇಕು. ಅನ್ಯಾಯದಾಗ ಸುಮ್ಮನೆ ಕೊಡ್ತಾರೆ? ಅನ್ಯಾಯದಾಗ ಅನ್ಯಾಯ ಸಹಿಸ್ಕೊಂಡು ಮತ್ತೆ ನಾನು ಹೇಳಿದ್, ನಾ ಮಿನಿಸ್ಟರ್ ಇದ್ದಾಗ, ಶಿಕ್ಷಣ ಮಂತ್ರಿ ಇದ್ದಾಗ ನಮ್ದೊಂದು ಥಿಯರಿ ಇತ್ತು, ಶಿಕ್ಷಕರು ಮಾನಸಿಕವಾಗಿ ನೆಮ್ಮದಿಯಿಂದ ಇದ್ದರೆ ಉತ್ತಮ ಪಾಠ ಮಾಡ್ತಾರೆ. ಮಾಡಿದ್ವಿ. ಅವ್ರಿಗೆಲ್ಲ ಏನಂದ್ರೆ ಇದೆ ನಮ್ಮ ಅವಾಗಿನ ವರದಿ, ಆಮೇಲೆ ಟ್ರಾನ್ಸ್ಫರು, ಆಮೇಲೆ ಅವ್ರಿಗೆ ಬಿಸಿ ಊಟ, ಆಮೇಲೆ ಪೆನ್ಷನ್ನು, ಇವನ್ನೆಲ್ಲ ಮಾಡಿದ್ವಿ ನಾವು. ಅವಾಗೆಲ್ಲ ಎಷ್ಟೋ ಕಡಿಮೆ ಆಯ್ತು. ಈಗ ನೋಡಿ, ನಾನಿದ್ದಾಗ ಮಿನಿಸ್ಟರ್ ಇದ್ದಾಗ ನಿಮ್ಮ ನಿಪ್ಪಾಣಿಗೆ ಇಲ್ಲಿ ಕ ಯಾವುದದು ನಿಂಬಾಳ್ಕರ್ ಇದ್ದ, ಹೀಗಾಗಿ ಖಾನಾಪುರ ಅಲ್ಲೆಲ್ಲ ಹೈಸ್ಕೂಲ್ ಕೊಟ್ಟು ನಡೆಸಿಕೊಡ್ಲೇ ಇಲ್ಲ. ಎಲ್ಲ ಮರಾಠಿ ಜನ ಬಂದು ಗಲಾಟೆ ಮಾಡಿ ಬಿ ಒನ್ ಹೊಡೆದು ಬಡದು ಕಳಿಸಿ. ಇಲ್ಲಿ ಯಾರು ಮಾತಾಡ ಮಾಡಂಗಿಲ್ಲ. ಇಲ್ಲಿ ನಿಮಗೆ ಹೇಳ್ತೀನಿ, ಕನ್ನಡ ಶಾಲೆಗಳು ಯಾಕೆ ಬಂದಾಕವ? ಇಂಗ್ಲೀಷ್ ಮೀಡಿಯಂ ಹೋಕಾರ, ಎಲ್ಲ ತಂದೆ ತಾಯಿ ಇಂಗ್ಲೀಷ್ ಮೀಡಿಯಂ ಕಳಿಸ್ತಾರೆ. ಹಿಂಗಾಗಿ ಏನಾಗೈತಿ, ಇದಕ್ಕೆ ಯಾರಿಗೂ ಏನಿಲ್ಲ.
But Marathi school sir running here sir?
Marathi school ನಡೀತಾವ.
ಅಲ್ಲ, ಯಾಕಂದ್ರೆ ಮತ್ತೆ ಇವ್ರು ಕರ್ನಾಟಕದವರು ಅವ್ನು ನಡೆಸಿದ್ರೆ ಮಹಾರಾಷ್ಟ್ರದವ್ರು ಏನು ತೊಂದರೆ ಅಂತ.
ಈಗ ನಿಮ್ಗೆ ನಾ ಹೇಳ್ತೀನಿ, ಭಾಳ ನಾನು ಎಜುಕೇಷನ್ ಮಿನಿಸ್ಟರ್ ಇದ್ದಾಗ ಮಹಾರಾಷ್ಟ್ರದ ಮುಂಬೈದಲ್ಲಿ ನಲವತ್ತೈದು ಹೈಸ್ಕೂಲ್ ಇದ್ದು, ಅವರೆಲ್ಲ ಬುಕ್ ಕೊಡಲಿಲ್ಲ, ಯೂನಿಫಾರ್ಮ್ ಕೊಡಲಿಲ್ಲ, ಎಲ್ಲ ಬಂದ್ ಮಾಡ ಬಂದಾಗಿತ್ತು. ನಾ ಏನು ಮಾಡಿದೆ, ಇವ್ರಿಗೆಲ್ಲ ಬಂದ್ ಮಾಡಿದೆ ನಾನು. ನಿಮ್ಮ ಮರಾಠಿ ಸ್ಕೂಲ್ಗಳಿಗೆ ಟೆಕ್ಸ್ಟ್ ಬುಕ್ ಕೊಡಲಿಲ್ಲ, ಯೂನಿಫಾರ್ಮ್ ಕೊಡಲಿಲ್ಲ, ಬಿಸಿ ಹುಡುಗರೆಲ್ಲ ಮಾಡಲಿಲ್ಲ, ಗಲಾಟೆ ನಡೀತಿ. ನಡೆದ ಇಂಟರ್ ನ್ಯಾಷನಲ್ ಲೆವೆಲ್ ಚರ್ಚೆ ಆಯ್ತು. ನಾ ಹೇಳಿದೆ, ಇಲ್ಲಿ ಬೆಳಗಾವ್ದಾಗ ಹೇಳಿದೆ, ನೀವು ಯಾವಾಗ ಬಂದ್ ಮಾಡಿ ನಾನು ಬಂದ್ ಮಾಡ್ತೀನಿ, ನೀವು ಸ್ಟಾರ್ಟ್ ಮಾಡಿ ನಾನು ಮಾಡ್ತೀನಿ. ಅವಾಗ ಅಗ್ರಿಮೆಂಟಾಗಿ ಸ್ಟಾರ್ಟ್ ಮಾಡಿದ್ರು. ಇಲ್ಲಿ ನಡೆದವು, ಅವು ನಡೆದವು, ನಮ್ಮಲ್ಲಿ ನಡೆದವು. ಕನ್ನಡ ಶಾಲೆಗಳು ಅಲ್ಲಿ ನಡೆದವು, ಇಲ್ಲಿ ನಡೆದವು. ಇಲ್ಲಿ ಮರಾಠಿ ಜನ ಕನ್ನಡ ಕಲಿಬೇಕಂತ ಅಂತಿರ್ತಾರೆ, ಬಟ್ ಅದು ಯಾಕೋ ಏನೋ ನನಗೆ ಗೊತ್ತಾಗಿಲ್ಲ. ಬಟ್ ಇನ್ನೂ ಮರಾಠಿ ಸ್ಕೂಲ್ ಅದ. ಬಟ್ ಅವಾಗಿನ ಕೈ ಇವಾಗ ಪ್ರಮಾಣ ಕಡಿಮೆ ಐತೆ.
ಸರ್.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.